ಗುಡ್ ಮಾರ್ನಿಂಗ್ ಎಲ್ಲರಿಗೂ. ಹೇಗಿದ್ದೀರ ಎಲ್ಲ? ನಾನು ಚೆನ್ನಾಗಿದ್ದೇನೆ, ನೀವೆಲ್ಲರೂ ಚೆನ್ನಾಗಿದ್ದೀರ ಅಂತ ಅಂದ್ಕೊಂಡಿದ್ದೇನೆ. ನಮ್ಮ ಚಾನಲ್ ಫಸ್ಟ್ ಟೈಮ್ ನೋಡೋದಾದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಅದರ ಪಕ್ಕದಲ್ಲಿರುವ ಬೆಲ್ ಬಟನ್ ಪ್ರೆಸ್ ಮಾಡಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಇವತ್ತು ನಾನು ಇಲ್ಲಿ ಮಂಗಳೂರಲ್ಲಿ ಲಾಲ್ಬಾಗ್ ಹತ್ರ ಇದು ಆಯುರ್ವೇದಿಕ್ ಹಾಸ್ಪಿಟಲ್ ಉಂಟು, SDM ಹತ್ರ. ಕೆಲವರಿಗೆ ಗೊತ್ತಿರ್ಬೋದು, ಕೆಲವರಿಗೆ ಗೊತ್ತಿರಲಿಕ್ಕೆ. ಆಯುರ್ವೇದಿಕ್ ಅಲ್ಲಿ ಮಸಾಜಿಂಗ್, ಕೈ ಕಾಲೆಲ್ಲ ನೋವಿದ್ದರೆ ಮಸಾಜ್ ಬೇಕಾದರೆ ಎಲ್ಲವೂ ಅಲ್ಲಿ ಮಾಡ್ತಾರೆ. ಅಲ್ಲಿ ನಿಲ್ಲುವ ವ್ಯವಸ್ಥೆ ಎಲ್ಲ ಇದೆ. ಹಾಗೆ ನನಗೆ ಹೋಗ್ಲಿಕ್ಕೆ ಉಂಟು ಅಲ್ಲಿ ಮದ್ದಿಗೆ. ಕ್ಲಿನಿಕ್ ಬೇರೆ ಇದೆ, ಹಾಸ್ಪಿಟಲ್ ಬೇರೆ ಇದೆ, ಅದೇ ಒಂದೇ ಬಿಲ್ಡಿಂಗಲ್ಲಿ. ಇದು ನನಗೆ ಕ್ಲಿನಿಕ್ಗೆ ಹೋಗಲಿಕ್ಕೆ ಹೀಗೆ ಅಂದರೆ ನನಗೆ ಕೆಮ್ಮು, ಶೀತ, ಕಫ ಎಲ್ಲ ಇದ್ದರೆ ಅಲ್ಲಿ ಮದ್ದು ತುಂಬ ಒಳ್ಳೆಯದುಂಟು, ಬೇಗ ಹಿಡೀತದೆ. ನಾನು ಮಗುವಿಗಾದರೂ ನನಗಾದರೂ ನಾನು ಅಲ್ಲಿಂದಲೇ ಮಾಡೋದು. ಮತ್ತು ನಮ್ಮ ಮನೆಯ ಬರ್ಸವರು ಮತ್ತು ಕೆಲವರು ಪರಿಚಯದವರೆಲ್ಲ ಇದ್ದಾರೆ, ಎಲ್ಲರೂ ಅಲ್ಲಿಗೆ ಹೋಗ್ತಾರೆ. ತುಂಬ ಒಳ್ಳೆಯ ಇದು ರಿಸಲ್ಟ್ ಸಿಗ್ತದೆ. ಹಾಗಾಗಿ ನಿಮಗೆ ಯಾರಿಗಾದರೂ ಹೆಲ್ಪು ಬೇಕಾದಲ್ಲಿ ಅಲ್ಲಿಗೆ ಹೋಗ್ಬೋದು. ನಾನು ಅಲ್ಲಿ ಅದು ಶೂಟ್ ಮಾಡಿ ಹಾಕ್ತೇನೆ ಇವತ್ತು ಈ ವಿಡಿಯೋದಲ್ಲಿ. ಹಾಗೆ ಈಗ ನಾನು ಹೊರಟಿದ್ದೇನೆ, ಬನ್ನಿ ಹೋಗುವ. ಅಲ್ಲಿ ಹೋದ್ಮೇಲೆ ನಿಮ್ಮ ಜೊತೆ ನಾನು ಶೇರ್ ಮಾಡ್ತೇನೆ. ನೋಡಿ, ಬಂದು ನಾನಿಲ್ಲಿ ತಲುಪಿದೆ. ಲಾಲ್ಬಾಗದ ಹತ್ತಿರವೇ ಇದೆ ಇಲ್ಲಿ ಕೆಳಗೆ. ನೋಡಿ, ಇದರ ಹೆಸರು ನೋಡಿ, ಶ್ರೀ ಧರ್ಮಸ್ಥಳ ಮಂಜುನಾಥೇಶ್ವರ ಆಯುರ್ವೇದ ಹಾಸ್ಪಿಟಲ್ ಅಂತೇಳಿ. ಇದು ನೋಡಿ, ಇಲ್ಲಿ ಕ್ಲಿನಿಕ್ ಇತ್ತು. ಒಳಗೆ ಇಲ್ಲಿ ಬಿಲ್ಲಿಂಗ್ ಎಲ್ಲ ಮಾಡೋದು, ಹಣ ಎಲ್ಲ ಪೇ ಮಾಡಲಿಕ್ಕೆ ಉಂಟು ಅಲ್ಲಿ. ಇದು ಡಾಕ್ಟರ್ ಸುಚೇತಾ ಅಂತ, ನಾವು ಇಲ್ಲಿಗೆ ಹೋಗೋದು. ಮತ್ತು ಬೇರೆ ಡಾಕ್ಟರ್ಸ್ ಎಲ್ಲ ಇದ್ದಾರೆ ಬೇರೆ ಇದಕ್ಕೆಲ್ಲ. ಇವರು ಎಲ್ಲದಕ್ಕೂ ಕೊಡ್ತಾರೆ, ಪ್ರೆಗ್ನೆನ್ಸಿ ಅದೇ ಇದಕ್ಕೆಲ್ಲ. ನೋಡಿ, ಇದು ಅಲ್ಲಿ ಬಿಲ್ ಮಾಡೋದು. ಅಂದರೆ ಒಮ್ಮೆ ಫಸ್ಟ್ ಸ್ಟಾರ್ಟಿಂಗ್ ಬರುವಾಗ 150 ರುಪೀಸ್ ಪೇ ಮಾಡಬೇಕು. ಮತ್ತು 60 60 ಬಂದಾಗ, ಒನ್ ವೀಕಿಗೊಮ್ಮೆ ಬಂದಾಗ 60 ರುಪೀಸ್ ಪೇ ಮಾಡಬೇಕು. ಇಲ್ಲಿ ಮೆಡಿಸನ್ ಕೊಡೋದು, ಇದು ಮೆಡಿಕಲ್. ಇದು ಅಲ್ಲಿ ಹಾಸ್ಪಿಟಲ್ ನಿಲ್ಲುವಂಥ ವ್ಯವಸ್ಥೆ ಎಲ್ಲ ಉಂಟು. ನೋಡಿ, ಆಯುರ್ವೇದ ಚಿಕಿತ್ಸಾ ವಿಭಾಗ ಅಂತೇಳಿ ಉಂಟು. ಎಲ್ಲ ಫೆಸಿಲಿಟಿ ಅಲ್ಲಿ ಉಂಟು. ಎಲ್ಲ ಡಾಕ್ಟರ್ಸ್ ಎಲ್ಲ ಇದ್ದಾರೆ ಅದರಲ್ಲಿ ಕೂಡ. ಇಲ್ಲಿ ನೋಡಿ, ನಮ್ಮ ಮನೆಯ ನೇಬರ್ಸ್ ಅವರ ಮರದಲ್ಲಿ ಎಗ್ ಫ್ರೂಟ್ಸ್ ಆಯಿತಾ. ಇದು ಎಗ್ ಫ್ರೂಟ್ಸ್, ಇದು ಆಗ್ತದೆ, ಹೂವು ಆಗ್ತದೆ, ಅದರಲ್ಲಿ ಕಾಯಿ ನಿಲ್ಲುವುದಿಲ್ಲ. ಎಷ್ಟು ಆಗ್ತದೆ ಅಂತೇಳಿ ಇಲ್ಲ. ಮೊನ್ನೆ ಎಲ್ಲ ತುಂಬ ಆಗಿತ್ತು ನೋಡಿ, ಇಷ್ಟೇ ದೊಡ್ಡ ಇರೋದು ಅದು ಗಿಡ, ಆದರೆ ಆಗುವುದಿಲ್ಲ ಆಯಿತಾ. ಅಲ್ಲಲ್ಲಿ ಅಲ್ಲಲ್ಲಿ ಈ ಥರ ಆಗ್ತದೆ, ಹೂವು ತನಕ ಬರ್ತದೆ, ಮತ್ತು ಕಾಯೆಲ್ಲ ನಿಲ್ಲುವುದೇ ಇಲ್ಲ. ನೋಡಿ, ಹರಿವೆ ಸೊಪ್ಪು ಇದು. ನೋಡಿ, ನಕ್ಷತ್ರ ಫ್ರೂಟ್ಸು ತುಂಬ ಒಳ್ಳೆಯದು. ಕಫ ಎಲ್ಲ ಇದ್ದರೆ ಎಲ್ಲ ಅದು ಕ್ಲೀನಾಗಿ ಹೋಗ್ತದೆ. ನೋಡಿ, ತುಂಬ ಆಗಿದೆ, ಚಿಕ್ಕ ಚಿಕ್ಕ ದೊಡ್ಡದು ಕೂಡ ಆಗಿದೆ ನೋಡಿ.
ದೊಡ್ಡ ಮರ ಇದು. ಅಷ್ಟು ಎಷ್ಟು ಆಗಿದೆ ನೋಡಿ ಮರದಲ್ಲಿ, ಅದಕ್ಕಿಂತ 10 ಪಟ್ಟು ಜಾಸ್ತಿ ಕೆಳಗೆ ಬೀಳ್ತದೆ. ಚಿಕ್ಕ ಚಿಕ್ಕದೆಲ್ಲ ಉದುರ್ತದೆ ನೋಡಿ, ಅಲ್ಲಿ ಚಿಕ್ಕ ಚಿಕ್ಕದೆಲ್ಲ ತುಂಬ ಆಗಿದೆ. ಇಲ್ಲಿ ನೋಡಿ ಚಕ್ಕೋತ್ರ, ಇದು ಸ್ವೀಡಲರ ತೋಟದಲ್ಲಿ ಇದೆ ಒಂದು ಮರ, ಅದರಲ್ಲೇ ಆದದ್ದು ನೋಡಿ. ಇದು ಮಾತ್ರ ತುಂಬಾ ಸ್ವೀಟ್. ನಾನು ಇನ್ನೊಂದು ಚಕ್ಕೋತ್ರ ತೋರಿಸ್ತಾ ಇದ್ದೇನೆ ಅಲ್ವಾ, ಅದು ಅಲ್ಲ, ಅದಷ್ಟೊಂದು ಸ್ವೀಟ್ ಇಲ್ಲ, ಇದು ತುಂಬ ಸ್ವೀಟ್ ಉಂಟು ನೋಡಿ. ತುಂಬ ಬಿದ್ದಿದೆ, ಅಂದರೆ ಸೆಕೆಗೆ ನೋಡಿ ಹಾಳಾಗಿ ಬಿದ್ದಿದೆ, ಎರಡು ವೇಸ್ಟ್ ಆಯಿತು. ತುಂಬ ಸ್ವೀಟ್ ಅಂದರೆ ತುಂಬ ಸ್ವೀಟ್, ಒಳ್ಳೆ ಆಗ್ತದೆ ತಿನ್ನಲಿಕ್ಕೆ. ಇದು ನೋಡಿ ನನಗೆ ಎರಡು ಸಿಕ್ಕಿದೆ ಈಗ. ಈ ವಿಡಿಯೋವನ್ನು ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೇನೆ. ನಾಳೆಯ ವ್ಲಾಗ್ನಲ್ಲಿ ಸಿಗ್ತೇನೆ. Thank you for watching.